Hi guys, welcome back to my channel. ಇವತ್ತಿನ ವ್ಲಾಗ್ ಬಂದೇನೆಂದರೆ, ಮೊನ್ನೆ ರುಕ್ಮಿಣಿ ಸತ್ಯಭಾಮ ವೇಣುಗೋಪಾಲ ಸ್ವಾಮಿದು ಪುನರ್ ಪ್ರತಿಷ್ಠಾಪನೆ ಆಗಿತ್ತು. ಮತ್ತು ಇವತ್ತು ಮತ್ತು ನಾಳೆ ಗಂಗಮ್ಮ ದೇವ್ರದ್ದು ಪ್ರತಿಷ್ಠಾಪನೆ ಇದೆ. ಸೊ ಅದಕ್ಕೆ ನಮಗೆ ಮೊನ್ನೆ ಎತ್ಕೊಂಡಿದ್ವಲ್ಲ ಆ ಕಳಶನೇ ಮನೆಗೆ ಕೊಟ್ಟಿದ್ರು. ಇವತ್ತು ಇದನ್ನ ಎತ್ಕೊಂಡು ಅಲ್ಲಿ ಹೋಗಬೇಕು. ಮತ್ತು ಅವ್ರು ನಮ್ಮನ್ನು ಬೇರೆ ಕಡೆಯಲ್ಲಿ ನೀರು ಬರ್ತಿರುತ್ತೆ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಇದರಲ್ಲಿ ವಾಟರ್ ಫಿಲ್ ಮಾಡ್ಕೊಂಬಂದು ಅಲ್ಲಿ ಹೋಮ ಮಾಡ್ತಾರೆ. ಹೋಮ ಹತ್ರ ತಂದು ಇದನ್ನು ನಾವಲ್ಲಿ ಇಟ್ಟು ಬರಬೇಕು. ಸೊ ಇವಾಗ ಹೋಗಬೇಕು. ಮತ್ತು ಇದು ನನ್ನ ಔಟ್ಫಿಟ್. ಇವತ್ತು ನಾನು ಡ್ರೆಸ್ ಹಾಕಿದ್ದೀನಿ. ನನಗೆ ಸ್ಯಾರಿ ಇಲ್ಲ, ಬೇರೆ ಏನು ಹಾಕೋದಕ್ಕೆ ನನಗೆ ಮೂಡಿರಲಿಲ್ಲ, ಇಂಟ್ರೆಸ್ಟು ಇಲ್ಲ, ಎನರ್ಜಿನೂ ಇಲ್ಲ. ನನಗೆ ರೆಡಿ ಆಗಬೇಕಂದ್ರೆ ಲೀವ್ ಹಾಕ್ಕೊಂಡಿರಬೇಕು. ಸೊ ಅದೇ ಮೂಡಲ್ಲಿ ಇರ್ತೀನಿ, ರೆಡಿ ಆಗಬೇಕು ರೆಡಿ ಆಗಬೇಕಂತ. ಇವತ್ತು ಬೆಳಗ್ಗೆಯಿಂದ ಕೆಲಸ ಮಾಡಿ ಒಂಥರ ಎನರ್ಜಿ ಇಲ್ಲ, ಮೂಡು ಇಲ್ಲ ನನಗೆ. ಸೊ ಮೇ ಬಿ ನಾಳೆ ಲೀವ್ ಹಾಕಿದ್ರೆ ಚೆನ್ನಾಗಿ ರೆಡಿ ಆಗ್ತೀನಿ. ವಿಡಿಯೋ ಮಾಡೋದಕ್ಕಾಗಲ್ಲ ಅನಿಸುತ್ತೆ, ಯಾಕಂದರೆ ಇದು ಈ ಕಳಶ ಇರುತ್ತೆ ಒಂದು ಕೈಯಲ್ಲಿ. ಇಲ್ಲ, ನಾನು ಇನ್ನೂ ಸ್ಕೂಲಿಂದ ಬಂದಿಲ್ಲ. ಸೊ ಅದಕ್ಕೆ ಅಲ್ಲಿ ಏನು ವೀಡಿಯೋ ಮಾಡೋದಕ್ಕಾಗಲ್ಲ ಅಂತ ಅನಿಸುತ್ತೆ. ಕ ಇದನ್ನಕ್ಕೆ ಬಂದಮೇಲೆ ದೇವಸ್ಥಾನ ಹೋಮ ಮಾಡೋದೆಲ್ಲ ವೀಡಿಯೋ ಮಾಡ್ತೀನಿ. ಇವಾಗ ಇದಕ್ಕೆ ದಾರ ಸುತ್ತಬೇಕು ಗೈ, ಸುತ್ತಬೇಕೋ ಇಲ್ವೋ ಗೊತ್ತಿಲ್ಲ. ಒಬ್ರೊಬ್ರು ಸುತ್ತಿದ್ದಾರೆ, ಒಬ್ರೊಬ್ರಿಲ್ಲ. ಮೊನ್ನೆ ಐನೂರು ಕೊಟ್ಟಾಗ ಸುತ್ತಿ ಕೊಟ್ಟಿದ್ರು, ಇವಾಗ ತೆಗ್ದಾಕ್ಬಿಟ್ಟಿದ್ದೀರಿ. ಸೊ ಇವಾಗ ಬೇಗ ಇದನ್ನು ಸುತ್ತೋಣ, ನೋಡೋಣ ಹೇಗೆ ಸುತ್ತೀನಿ. ಸುತ್ತಿದಾದ್ಮೇಲೆ ನಿಮಗೆ ತೋರಿಸ್ತೀನಿ ಗೈಸ್. ನೋಡಿ, ಈ ಥರ ಸುತ್ತಿದ್ದೀನಿ. ಇಷ್ಟು ಸುತ್ತಿದಾದ್ಮೇಲೆ ನಮ್ಮ ಅಕ್ಕ ಬಂದು ಹೇಳ್ತಿದ್ದಾಳೆ ಐನೂರೇ ಸುತ್ತಾರಂತೆ ಅಂತ. ಇವಾಗ ಮತ್ತೆ ಬಿಚ್ಕೊಂಡು ಗಾಯ್ಸ್, ಕಳಶನ ಎತ್ಕೊಂಡೋಗಿ ಅಲ್ಲಿ ಇಕ್ಕಿ ಮನೆಗೆ ಹೋಗಿ ಮತ್ತೆ ಇವಾಗ ಊಟ ಕೊಟ್ಟಿದ್ದಾರೆ ನೋಡಿ. ಇವಾಗ ಊಟ ತಿನ್ನೋದಕ್ಕೆ ಬಂದಿದ್ದೀರಿ. ಕಳಶನೆಲ್ಲ ಆಮೇಲೆ ತೋರಿಸ್ತೀನಿ ನಾನು ನಿಮಗೆ. ಗಾಯ್ಸ್, ಕಳಶ ಏನು ತೋರ್ಸೋದಕ್ಕಾಗಲಿಲ್ಲ ನಾನು, ನಂಗೆ ಫುಲ್ ನಿದ್ದೆ ಬರ್ತಿದೆ. ಅಲ್ಲಿ ಇವಾಗ ದೇವ್ರನ್ನ ಮಲಗಿಸಿದ್ದಾರೆ, ಅದೇನೋ ಸುಖ ನಿದ್ದೆ ಅಂತಾರಲ್ವ, ಅದು ಮಾಡಿಸ್ತಿದ್ದಾರೆ ಇವಾಗ. ಅಲ್ಲಿ ದೇವ್ರಿಕ್ತಾರಲ್ವ, ಅದಕ್ಕೆ ನಾವು ಚಿನ್ನ ಬೆಳ್ಳಿ ವಜ್ರ ಏನನ ಹಾಕ್ಬೋದಂತೆ. ಸೊ ಅದಕ್ಕೆ ನಾನು ಇವಾಗ ಹೋಗಿ ಹಾಕ್ಬಿಟ್ಟು ಬಂದು ಮಲ್ಕೊಂಬಿಡ್ತೀನಿ. ನಾಳೆ ಎಲ್ಲ ತೋರಿಸ್ತೀನಿ ಗೈಸ್. ನಂಗೆ ಇವತ್ತು ಫುಲ್ ನಾನು ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ ಇವತ್ತು. ಗೈಸ್ ನೋಡಿ, ಕಳಶ ಎಲ್ಲ ಇಲ್ಲೇ ಇದೆ. ಒನ್ not eight ಕಳಶ ಇದೆ ಗೈಸ್. ಇದ್ರಲ್ಲಿ ನನ್ನ ಕಳಶ ಈ ಲಾಸ್ಟಲ್ಲಿ ಇರೋದ್ರಲ್ಲಿ ಯಾವುದೋ ಒಂದು. ಮತ್ತು ಹೋಮ ಇದ್ರಲ್ಲಿ ಮಾಡಿಲ್ಲ, ಇದ್ರಲ್ಲೂ ಮಾಡಿಲ್ಲ. ಹಾಂ, ಇದ್ರಲ್ಲಷ್ಟೇ ಹೋಮ ಮಾಡಿರೋದು ಇವತ್ತು, ಅದರಲ್ಲಿಲ್ಲ. ನಾಲ್ಕು ಹೋಮ ಮಾಡಿದ್ದಾರೆ, ಅದರ ಇದೊಂದು ಹೋಮ ಮಾಡಿದ್ದಾರೆ ಇವತ್ತು. ನೋಡಿ ಗೈಸ್, ಇದ್ರೊಳಗಡೆನೆ ನಾವು ತಗೊಂಡಿರೋದನ್ನ ಹಾಕ್ತಿರೋದು.
Twelve sleepless hours later.
Hi guys, ಇವತ್ತು ಬಂದು ಡೇ ಟು. ಆ ಡೇ ಒನ್ ಡೇ ಟು ಎರಡು ಒಂದೇ ವ್ಲಾಗಲ್ಲಿ ಬರುತ್ತೆ. ಇವಾಗ ಹೋಮ ಸ್ಟಾರ್ಟ್ ಆಗಿದೆ, ಅಲ್ಲಿ ಹೋಗಿ ಏನೇನು ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ. ಹೋಮ ಆಗಿದಾದ್ಮೇಲೆ ನಾವು ಕಲಶದಲ್ಲಿರೋ ನೀರನ್ನ ತಗೊಂಡು ಮೇಲೆ ಗೋಪುರ ಇದೆಯಲ್ವಾ ಅಲ್ಲೇ ಕಟ್ಟಬೇಕು. ನೋಡಿ ಟಿಫನ್ಗೆ ಏನೇನು ಮಾಡಿದ್ದಾರೆ. ಯಾರು ಫೋಟೋಶೂಟ್ ನೋಡಿ ಹೇಗೆ ಮಾಡಿಸ್ತಿದ್ದಾರೆ. ಎಷ್ಟು ಬಿಸಿಲಿದೆ ಆದರೂ ಎಲ್ಲ ಮೇಲೋಗ್ಬಿಟ್ಟಿದೆ.
ವಿಡಿಯೋ ಮಾಡ್ತಾ ಇದ್ದೀಯಾ? ಮುಂದೆಯಿಂದ ತೆಗಿಬೇಕಾಗಿತ್ತು.
ನೋಡಿ ಸಮ್ರಾಟ್ ಅವರು ಈಗ ಬರ್ತಿದ್ದಾರೆ. ಇಲ್ಲಿ ನೋಡಿ ಸಮ್ರಾಟ್ ಅವರು. ಗಾಯ್ಸ್ ಹೆಂಗ್ ಹೋಗ್ತಾರೆ ಕಳಶ ಎತ್ಕೊಂಡು ಇಲ್ಲಿಂದ ಅಂತ ತೋರಿಸ್ತೀನಿ ರೀ. ಎಲ್ಗೋಗ್ ಈಗ ಹೋಗಿ ಒಂದ್ ರೌಂಡು ಅಶ್ವತ್ಥ ಕಟ್ಟೆ ಒಂದ್ ರೌಂಡ್ ಬರ್ತಿದೆ ನೋಡಿ. ಮೊನ್ನೆ ಆ ದೇವಸ್ಥಾನಕ್ಕೆ ಮಾಡಿದ್ರಲ್ವಾ, ಅದೇ ತರ ಇಲ್ಲೂ ಹತ್ತೋದಕ್ ಮಾಡಿದ್ದಾರೆ. ಅಲ್ಲಿ ಹೋಗಿ ಅಲ್ಲಿ ಮೇಲೆ ಗೋಪುರ ಕಟ್ಬಿಟ್ಟು ಬರ್ತಾರೆ. ಇವಾಗ ಚೆನ್ನಾಗೇ ಬರ್ತಾ ಇದೀಯ ಬಿಡು.
ಅವ್ರ ಸ್ನಾನನೇ ಮಾಡ್ಕೊಂಡ್ಬಿಟ್ರು.
ರಶ್ಮಿಕಾ, ರಶ್ಮಿಕಾ ಆಯ್ ಹೇಳಿ ನನ್ನ ಚಾನಲ್ಗೆ.
ಆಯ್ ಮಾಡು ಮಗನೇ,
ಆಯ್. ಇಲ್ಲಿ ಬೋಡಿ ಆಯ್ ಮಾಡು.
ಮಾಡು ಬೇಗ. ಇಲ್ಲಿ ಇಲ್ಲಿ ಆಯ್ ಜಸ್ವಾಯ್ ಆಯ್.
ಇವಾಗ ನಮ್ಮ ಮಮ್ಮಿ ಹೋಗ್ತಿದ್ದಾರೆ ಇರಿ ಗೈಸ್. ಇವಾಗ ನಾ ವಿಡಿಯೋ ಮಾಡ್ತಿದ್ದೀನಿ ಇರ್ರಿ. ನಾನು ಕಳ್ಶ ಇಲ್ಲ, ಕಳ್ಶ ಇರೋದು ಮಾಡ್ರಿ. ನಾನು ಹೋಗಿಲ್ಲ ಗೈಸ್, ನಮ್ಮ ಮಮ್ಮಿ ಇಸ್ಕೊಂಬಿಟ್ರು. ಅಲ್ಲೆಲ್ಲ ಒನ್ not eight ಕಳ್ಶದ ನೀರು ಅಟ್ಟಿದ್ದು ಆಯಿತು ಗೈಸ್. ಅದಕ್ಕೆ ಐನೂರು ಇಳ್ದು ಬರ್ತಿದ್ದಾರೆ.
ಕಳಶ ದೇವತಾಭ್ಯ ನಾವು ಕಳ್ಸಕ್ಕಾಗ್ಬಿಡಿ.
ಮಂಗಳಾರತಿ ಮಾಡೋದಕ್ಕೆ ಬಂದಿದ್ದಾರೆ ಗೈಸ್ ಇವಾಗ. ಹೋಮ ಇನ್ನು ಮತ್ತೆ ಇದೆ ಅನ್ಸುತ್ತೆ ಗೈಸ್, ಅದಕ್ಕೆ ಎಲ್ಲ ಹೋಮ ಕುತ್ಕೊಂಡಿದ್ದಾರೆಲ್ಲ ಹೋಗಿ ಮತ್ತೆ ಅಲ್ಲೇ ಹೋಗಿ ಕುತ್ಕೊಂಡಿದ್ದಾರೆ. ದೇವ್ರಿಗೆ ಅಭಿಷೇಕ ಮಾಡ್ತಿದ್ದಾರೆ.
ಚಕ್ರರಾಜರಥಾರೂಢ ಸರ್ವಯುಧ ಪರಿಶ್ರುತ ಹೇಯ ಚಕ್ರರಥಾರೂಢ ಗಿರಿ ಪರಿಸೇವಿತ ಗಿರಿ ಚಕ್ರರಥಾರೂಢ ದಂಡನಾಥ ಪುರಸುತ ಜ್ವಾಲಿಮಾಳಿನಿ ಪ್ರಾಕಾರ ಮಧ್ಯಗ ಸೈನ್ಯ ಶಕ್ತಿ ವಿಕ್ರಮ ಹರ್ಷಿತ ನಿತ್ಯ ಪರಾಕ್ರಮ ನಿರೀಕ್ಷಣ
ಇವರೆಲ್ಲ ಮೇಲೆ ಹೋಗ್ತಿದ್ದಾರೆ ಗೈಸ್. ಅಜ್ಜಿ ಇಲ್ಲೇ ಕುತ್ಕೊಂಡು ನೋಡ್ತಿದ್ದಾರೆ. ಮಳೆ ಬೇರೆ ಬಂದ್ಬಿಡ್ತು ಜಾಸ್ತಿ. ಬಿಡ್ಬೇಕು ಗೈಸ್. ಇವಾಗ ದೇವ್ರಂಗ ಅಲಂಕಾರ ಎಲ್ಲ ಮುಗ್ದಿದೆ. ಇವಾಗ ದೇವ್ರನ್ನ ನೋಡ್ಕೊಂಡ್ ಬರೋದಕ್ಕೆ ಹೋಗ್ತಿ ಹೋಗ್ತಿದ್ದೀರಿ. ಹೇಗ್ ಮಾಡಿದ್ದಾರೆ ಅಲಂಕಾರ ಎಲ್ಲ ಗೈಸ್. ದೇವ್ರಿಗೆ ಅಲಂಕಾರ ಹೇಗ್ ಮಾಡಿದ್ದಾರೆ ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಕಾಣ್ತೈತೆ ಗೊತ್ತಾ ದೇವ್ರಂತೂ. ನೋಡಿ ಎಷ್ಟು ಚೆನ್ನಾಗಿದೆ ದೇವ್ರ ವಾಹನ ಗೈಸ್ ಇದು. ಆಗ ಗಂಗಾ ಭವಾನಿ ಆ ದೇವ್ರದ್ದು ದೇವ್ರ ಉತ್ಸವ ಇದೆ, ಅಲ್ಲೆಲ್ಲ ರೆಡಿ ಮಾಡ್ತಿದ್ದಾರೆ. ಕಾಣಿಸ್ತಿದ್ಯಾ ನಮ್ಗೇನು ಕಾಣಿಸ್ತಿಲ್ಲ, ಅಲ್ಲಿ ಅಲ್ಲಿ ಕಾಣಿಸ್ತಿದ್ಯಾ? ಅಲ್ಲೆಲ್ಲ ರೆಡಿ ಮಾಡ್ತಿದ್ದಾರೆ. ನಾನಿನ್ನು ನಿಮ್ಗೆ ಅಲ್ಲಿ ನವಗ್ರಹ ಎಲ್ಲ ಮಾಡಿದ್ದಾರೆ, ಅದೆಲ್ಲ ತೋರಿಸಿಲ್ಲ, ಅದಕ್ಕೆ ತೋರ್ಸೋಣ ಅಂತ ಬಂದೆ. ಇವಾಗ ವಿಡಿಯೋ ಮಾಡ್ಕೊಳ್ಳೋಣ ಅಂತ. ಇವಾಗೂ ಜನ ಇದ್ದಾರೆ, ಯಾವಾಗ ಬಂದ್ರು ಜನ ಇರ್ತಾರೆ ಗೈಸ್. ಗಾಯ್ಸ್ ನೋಡಿ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ ದೇವರ ಉತ್ಸವನ. ನಾನು ಮೈಕ್ ಎತ್ಕೊಂಡ್ ಬಂದಿಲ್ಲ, ಹಂಗೆ ಬಂದ್ಬಿಟ್ಟಿದ್ದೀನಿ. ಇರಿ ಅಲ್ಲಿ ಮುಂದೆ ಹೋಗಿ ದೇವ್ರು ಹೇಗಿದೆ ಅಂತ ತೋರಿಸ್ತೀನಿ. ಯಾರೋ ಓಡ್ ಬರ್ತಾವ್ರು ಇಲ್ಲಿ, ಯಾರದು? ಖುಷಿ ಖುಷಿ ಓಡ್ ಬರ್ತಿದ್ದಾಳೆ.
ಏನಕ್ಕ ಬರದೇಶ.
ಹೋಗಮ್ಮ. ಅಯ್ಯೋ ಗಾಯ್ಸ್, ಅದು ಒಂದ್ ರೌಂಡ್ ಹೋಗಿ ಬರುತ್ತೆ, ಆಮೇಲೆ ನಮ್ಮನೆ ಹತ್ರ ಬರುತ್ತಲ್ವ, ಅವಾಗ ತೋರಿಸ್ತೀನಿ ಅದು ಹೇಗಿರುತ್ತೆ ಅಂತ. ಗಾಯ್ಸ್ ನೋಡಿ, ನವಗ್ರಹ ಬೆಳಗ್ಗೆ ತೋರ್ಸೋದಕ್ಕಾಗಿರ್ಲಿಲ್ಲ, ಬೆಳಗ್ಗೆ ತುಂಬಾ ಜನ ಇದ್ರು, ಅದಕ್ಕೆ ಇವಾಗ ತೋರಿಸ್ತಿದ್ದೀನಿ. ಇದು ಅದು ಕೃಷ್ಣ ಗೋಪಾಲ ಸ್ವಾಮಿ ದೇವಸ್ಥಾನ ಇದೆಯಲ್ವಾ, ಅಲ್ಲಿ ಇದ್ದಿದ್ ನವಗ್ರಹ. ಆದ್ರೆ ಆ ದೇವ್ರಿಗೆ ನವಗ್ರಹ ಆ ಇಕ್ಬಾರ್ದಂತೆ, ಅದಕ್ಕೆ ಇಲ್ಲಿ ಹೊಸ್ದಾಗ್ ಮಾಡಿ ಇಕ್ಕಿದ್ದಾರೆ. ಇವತ್ತೇ ಇಕ್ಕಿದ್ದಿದ್ದನ್ನ. ಒಂದು ಪುಟ್ಟ ಗಣೇಶ ಮಾಡಿದ್ದಾರೆ ಇಲ್ಲಿ ಅಶ್ವತ್ಥ ಕಟ್ಟೆ ಮೇಲೆ ಇದೆಲ್ಲ ಮಾಡಿರೋದು ನವಗ್ರಹ ಮತ್ತೆ ಇದು ಗಣೇಶ ಎಲ್ಲ. ನಮ್ಮೂರಲ್ಲಿ ಫಸ್ಟ್ ಹೆಣ್ದೇವ್ರು ಇದೆ ಗೈಸ್. ಹೆಣ್ದೇವ್ರು ಇಲ್ಲ ಅಂದ್ಬಿಟ್ಟೆ ಇರ್ಬೇಕು ಇದನ್ನ ಮಾಡಿರೋದು. ನೋಡಿ ಡೆಕೋರೇಷನ್ ಅಲ್ಲಿ ಹೇಗ್ ಮಾಡಿದ್ದಾರೆ, ಅದು ಕಣ್ಣೆಲ್ಲ ಎಷ್ಟು ರಿಯಲ್ ಆಗಿದೆ ತಾನೆ ಗೈಸ್. ನೋಡಿ ನನ್ನನ್ನೇ ನೋಡ್ತಿದೆ ಅನ್ಸ್ತಿದೆ, ನಿಮ್ಗೂ ಹಾಗೆ ಅನ್ಸ್ತಿರತ್ತಲ್ವ? ಎಲ್ಲ ಡ್ಯಾನ್ಸ್ ಆಡ್ತಾರೆ ಅಂತ ಅನ್ಸುತ್ತೆ, ನೋಡೋಣ. ಆದ್ರೆ ದೊಡ್ಡವ್ರು ಆಡಲ್ಲ, ಚಿಕ್ಕ ಚಿಕ್ಕವ್ರು ಆಡ್ತಾರೇನೋ ನೋಡೋಣ.
ಹತ್ರ ಹತ್ರ ಬನ್ನಿ ಎಲ್ಲ.